ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಬಿಹಾರ ವಿಧಾನಸಭೆಗೆ ನವೆಂಬರ್ 6, 11ಕ್ಕೆ ಮತದಾನ, 2 ಹಂತದ ಚುನಾವಣೆ, 14ಕ್ಕೆ ಫಲಿತಾಂಶ. ಜಾತಿಗಣತಿ 5 ದಿನ ವಿಸ್ತರಣೆ, 15 ದಿನಗಳ ಅವಧಿ ಇಂದು ಅಂತ್ಯ, ಶೇಕಡ 80 ಗಣತಿ ಮಾತ್ರ ಪೂರ್ಣ. ಸಾವಿನ ಸಿರಪ್ ಬಳಕೆ ತಡೆಗೆ ರಾಜ್ಯದಲ್ಲೂ ಮಾರ್ಗಸೂಚಿ, 2 ವರ್ಷದೊಳಗಿನ ಮಕ್ಕಳಿಗೆ ಕೆಮ್ಮಿನ ಸಿರಪ್ ನಿಷೇಧ. ನವೆಂಬರ್ನಲ್ಲಿ ಬೆಂಗಳೂರು ಟೆಕ್ ಶೃಂಗಸಭೆ, ಪ್ರಿಯಾಂಕ್ ಕಾಮಿಕ್ಸ್ನಲ್ಲಿ ರಾಜ್ಯದ ಬೆಳವಣಿಗೆ ಪ್ರದರ್ಶನ. ವಿಶ್ವಪ್ಯಾರಾ ಅಥ್ಲೆಟಿಕ್ಸ್, ಭಾರತ ಪಾರಮ್ಯ, ಭಾರತದ ನವದೀಪ್, ಸಿಮ್ರಾನ್, ಪ್ರೀತಿ ಪಾಲ್ಗೆ ಬೆಳ್ಳಿ ಪದಕ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ 3 ವಿಜ್ಞಾನಿಗಳಿಗೆ ವೈದ್ಯಕೀಯ ನೊಬೆಲ್ ಪ್ರಶಸ್ತಿ ಘೋಷಣೆ, ರೋಗ ನಿರೋಧಕ ಶಕ್ತಿ ಕುರಿತ ಅಧ್ಯಯನಕ್ಕೆ ಪ್ರಶಸ್ತಿ. ಕಸದ ಸಮಸ್ಯೆ ತಡೆಗೆ ಕಿಯೋಸ್ಕ್ ಸ್ಥಾಪನೆ, ಮುಂದಿನ 2 ತಿಂಗಳಲ್ಲಿ ಕಾರ್ಯರೂಪ, ಘನತ್ಯಾಜ್ಯ ನಿರ್ವಹಣಾ ನಿಯಮಿತದಿಂದ ಕ್ರಮ. ಸಂಚಾರ ದಟ್ಟಣೆ ನಿವಾರಣೆಗೆ ಎಂಟಿಡಿ ಮೊರೆ, ಕೃತಕ ಬುದ್ಧಿಮತ್ತೆ ಆಧಾರಿತ ತಂತ್ರಾಂಶ, ವಾಹನ ಸಂಚಾರದ ಕುರಿತು ನಿಖರ ದತ್ತಾಂಶ. ಇದೇ 9ರಿಂದ 23ರವರೆಗೆ ಹಾಸನಾಂಬ ದರ್ಶನ, ಸಕಲ ಸಿದ್ಧತೆ. ಇಂದಿನಿಂದ Arctic Open Super 500 badminton tourney, ಭಾರತೀಯರಿಗೆ ಶುರುವಿನಲ್ಲೇ ಕಠಿಣ ಸವಾಲು.